ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಿಜೆಪಿಗೆ ಚುನಾವಣೆ ಗೆಲ್ಲೋದಕ್ಕೆ ಗೊತ್ತಿರೋದು ಒಂದೇ ಮಾರ್ಗ, ಏನು ಅಂದ್ರೆ ಧರ್ಮ ಧರ್ಮಗಳ ನಡುವೆ ತಂದಿಡೋದು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡೋದು, ಹಿಂದೂಗಳನ್ನು ಮುಸ್ಲಿಂ ವಿರುದ್ಧ ಎತ್ತಿ ಕಟ್ಟೋದು, ಮುಸ್ಲಿಮರನ್ನ ತುಚ್ಛವಾಗಿ ತೋರಿಸೋದು, ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು, ಇದೇ ನಮ್ಮ ಘನ ಸಾಧನೆ ಅಂತ ಹೇಳಿ ಓಟ್ ಕೇಳೋದು, ಆ ಮೂಲಕ ಚುನಾವಣೆಗಳನ್ನು ಗೆಲ್ಲೋ ಪ್ರಯತ್ನ ಮಾಡೋದು. ಅದರಲ್ಲೂ ವಿಶೇಷವಾಗಿ ಅಸ್ಸಾಂನಂತಹ ರಾಜ್ಯದಲ್ಲಿ ಹಿಮಂತ ಬಿಸ್ವ ಶರ್ಮಾ ಅನ್ನುವಂತಹ ವ್ಯಕ್ತಿ ಮುಖ್ಯಮಂತ್ರಿ ಆದ ನಂತರ ತಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಿ ಇದ್ದೀನಿ ಅನ್ನೋದನ್ನು ಸಹ ಮರೆತಂತೆ ಯಾವುದೋ ಪುಡಿ ರೌಡಿಗಳು ಬಳಸುವ ಭಾಷೆಯನ್ನ ಮುಸ್ಲಿಮರ ವಿರುದ್ಧ ಬಳಸೋದು, ಕಟ್ಮುಲ್ಲಾ ಅಂತ ಕರೆಯೋದು, ಮುಲ್ಲಾ ಅಂತ ಕರೆಯೋದು, ಅಸಹ್ಯ ಅಂದ್ರೆ ಅಸಹ್ಯ. ಆತನಷ್ಟು ಅಸಹ್ಯ ತುಂಬಿದ ಮುಖ್ಯಮಂತ್ರಿ ಇವತ್ತಿನ ದಿನಾಂಕದವರೆಗೆ ಭಾರತದ ಇತಿಹಾಸದಲ್ಲಿ ನಾವು ಕಂಡಿರ್ಲಿಲ್ಲ, ಮುಂದೆ ಕಾಣ್ತೀವ ಅಂತ ಅನುಮಾನ ಇದೆ. ಯೋಗಿ ಆದಿತ್ಯನಾಥ್ ಸಹ ಆ ಕೀಳು ಮಟ್ಟಕ್ಕೆ ಹೋಗಲ್ಲ. ಯೋಗಿ ಆದಿತ್ಯನಾಥ್ ಒಂದು ಚೂರು ಬೆಟರ್. ಆದರೆ ಹಿಮಂತ ಬಿಸ್ವ ಶರ್ಮಾ ಎಲ್ಲ ವಿಚಾರದಲ್ಲೂ ಸಹ ನೀಚಾತಿ ನೀಚ ಮನಸ್ಥಿತಿ ಹೊಂದಿರುವಂತಹ ವ್ಯಕ್ತಿ. ಅದಕ್ಕೆ ಇನ್ನೊಂದು ಉದಾಹರಣೆ ಈಗ ಬಂದಿದೆ. ಯಾಕೆ ಅಂತಂದ್ರೆ ಅಸ್ಸಾಂನಲ್ಲಿ ಈ ವರ್ಷ ಚುನಾವಣೆಗಳಿದ್ದಾವೆ, ವಿಧಾನಸಭಾ ಚುನಾವಣೆಗಳಿದೆ. ಆ ಹಿನ್ನೆಲೆಯಲ್ಲಿ ಈಗಲಿಂದಲೇ ಶುರು ಹಚ್ಕೊಂಡಿದ್ದಾರೆ. ಮುಸ್ಲಿಮರನ್ನ ನಾವು ಟಾರ್ಚರ್ ಮಾಡದಷ್ಟು, ಟಾರ್ಗೆಟ್ ಮಾಡದಷ್ಟು ಬೇರೆ ಯಾರು ಮಾಡೋಕ್ಕಾಗಲ್ಲ, ಆ ಕಾರಣಕ್ಕೆ ನಮಗೆ ಓಟ್ ಹಾಕಿ ಅಂತ ಹೇಳೋದಕ್ಕೆ ಏನ್ ಮಾಡಿದ್ರು, ಒಂದು ಎ ಐ ಬಳಸಿ ಮಾಡಿದಂತಹ ವಿಡಿಯೋವನ್ನ ಹೊರಗಡೆ ಬಿಟ್ರು. ಯಾರೋ ಬಿಜೆಪಿಯ I T cell ಬಿಡ್ತು, ಅಫಿಷಿಯಲ್ ಅಕೌಂಟಿಂದ ಬಿಟ್ರು. ಬಿಜೆಪಿಯ ಅಸ್ಸಾಂನ ಅಫಿಷಿಯಲ್ ಅಕೌಂಟಿಂದ ಬಿಟ್ಟಿದ್ದು. ಇದು ಯಾವುದೋ ಪರೋಡಿಗಳು, ಯಾವುದೋ ಲಫಂಗರು ಮಾಡಿದ ಕೆಲಸ ಅಲ್ಲ, ಅಫಿಷಿಯಲ್ ಅಕೌಂಟಿಂದ ಬಿಟ್ರು. ಆ ವಿಡಿಯೋದಲ್ಲಿ ಏನಿದೆ, ಹಿಮಂತ ಬಿಸ್ವ ಶರ್ಮಾ ಗನ್ ಹಿಡ್ಕೊಂಡು ಶೂಟ್ ಮಾಡ್ತಾ ಇರೋದಿದೆ ಮತ್ತು ಟಾರ್ಗೆಟ್ ಅಲ್ಲಿ ಒಂದು ಮುಸ್ಲಿಂ ಯುವಕ ಟೋಪಿ ಹಾಕೊಂಡು ಕೂತಿದ್ದಾನೆ, ಆತನ ಪಕ್ಕದಲ್ಲಿ ಇನ್ನೊಂದು ಮುಸ್ಲಿಂ ಹಿರಿಯ ವ್ಯಕ್ತಿ ದಾಡಿ ಬಿಟ್ಕೊಂಡು ನಿಂತ್ಕೊಂಡಿದ್ದಾರೆ. ಅವರನ್ನ ಶೂಟ್ ಮಾಡೋ ತರ ಅವರನ್ನ ಶೂಟ್ ಮಾಡೋ ತರ ಒಂದು ವಿಡಿಯೋವನ್ನ ಎ ಐ ಬಳಸಿ ಮಾಡಿ ಅದನ್ನ ಬಿಜೆಪಿ ತನ್ನ ಅಫಿಷಿಯಲ್ ಅಕೌಂಟ್ನಲ್ಲಿ ಹಾಕೊಳ್ಳುತ್ತೆ. ಅಲ್ಲಿ ಒಕ್ಕಣೆ ಏನ್ ಬರೀತಾರೆ ಗೊತ್ತಾ? ಪಾಯಿಂಟ್ ಬ್ಲ್ಯಾಂಕ್ ಶಾಟ್ ಅಂತ ಬರೀತಾರೆ. ಪಾಯಿಂಟ್ ಬ್ಲ್ಯಾಂಕ್ ಅಂದ್ರೆ ಹತ್ತಿರದಿಂದ ಮಿಸ್ಸೇ ಆಗದಂತೆ ಶೂಟ್ ಮಾಡೋದು, ಬಹಳ ಹತ್ತಿರದಿಂದ ಶೂಟ್ ಮಾಡೋದು. ಹತ್ತಿರದಿಂದ ಶೂಟ್ ಮಾಡಿದ್ರೆ ಮಿಸ್ಸೇ ಆಗಲ್ವಲ್ಲ, ಗುರಿ ತಪ್ಪಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಪಾಯಿಂಟ್ ಬ್ಲ್ಯಾಂಕ್ ಅಂತ ಕರೀತಾರೆ. ಇದನ್ನ ಹರಿಬಿಟ್ರು, ಇದನ್ನ ಹರಿಬಿಟ್ರು.
ಅದು ಹೊರಗಡೆ ಬಂದ ತಕ್ಷಣನೇ ಛೀ ಥೂ ನಿಮ್ದು ಒಂದು ಜನ್ಮನ ಅಂತ ಇಡೀ ದೇಶದಲ್ಲಿ ಟ್ವಿಟ್ಟರ್ನಲ್ಲಿ ಉಗಿಯೋದಕ್ಕೆ ಶುರು ಮಾಡಿದ್ರು. ಬಿ ಜೆ ಪಿ ಅಕೌಂಟಲ್ಲಿ, B J P Assam account ಯಾವುದರಲ್ಲಿ ಇದನ್ನು ಹಾಕಿದ್ರಲ್ಲ, ಅಲ್ಲಿ ಕ್ಯಾಕರ್ಸ್ ಉಗಿದ್ರು ಜನ, ಕ್ಯಾಕರ್ಸ್ ಉಗಿದ್ರು. ಕೆಲವೇ ಗಂಟೆಗಳಲ್ಲಿ ಅದನ್ನು ಡಿಲೀಟ್ ಮಾಡಿಬಿಟ್ರು. ಕೆಲವೇ ಗಂಟೆಗಳಲ್ಲಿ ಡಿಲೀಟ್ ಮಾಡಿದ್ರು. ಬಟ್ ಅಷ್ಟೊತ್ತಿಗಾಗಲೇ ಹಿಂದುತ್ವದ ಹೆಸರಿನಲ್ಲಿ ಕಟ್ಕೊಂಡಿರುವಂತಹ ಪುಡಿ ರೌಡಿಗಳ ಗುಂಪುಗಳು, ದ್ವೇಷ ಬಿತ್ತೋದಕ್ಕೆ ಅಂತ ಇರುವಂತಹ I T ಸೆಲ್ಲುಗಳು, ಏನೆಲ್ಲ ಫೇಕ್ ಅಕೌಂಟ್ಗಳನ್ನು ಬಳಸ್ಕೊಂಡು ದ್ವೇಷ ಬಿತ್ತುವಂತಹ ಪರೋಡಿಗಳು, ಪೊರ್ಕಿಗಳು, ಲಫಂಗಗಳು, ಲುಚ್ಚಗಳು, ಅವರೆಲ್ಲ ಆ ವಿಡಿಯೋನ ತೆಗೆದಿಟ್ಕೊಂಡಿರ್ತಾರೆ. ದಿನ ಬೆಳಗಾದ್ರೆ ಹಾಕ್ತಾರೆ ಇನ್ಮೇಲೆ. ಅದೇ ಬೇಕಾಗಿತ್ತು ಬಿ ಜೆ ಪಿಗೆ. ಅದು ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ ಏನೇ ಆಗಿರಲಿ ಅವರಿಗೆ ಲಾಭ ಮಾಡಿಕೊಡುತ್ತೆ ಚುನಾವಣೆಯಲ್ಲಿ ಅಂದರೆ ಅದನ್ನು ಮಾಡ್ತಾರೆ. ಅದರಲ್ಲೂ ಹಿಮಂತ ಬಿಸ್ವ ಶರ್ಮಾ ಯಾವ ನಾಚಿಕೆ ಇಲ್ಲದೆ ಮಾಡುವಂತಹ ವ್ಯಕ್ತಿ, ಯಾವುದೇ ನಾಚಿಕೆ ಇರಲ್ಲ ಆ ವ್ಯಕ್ತಿಗೆ. ಈಗ ಮಾಡಿದ್ರು ಇವರೆಲ್ಲ ಕಾಪಿ ಮಾಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ದಿನ ಬೆಳಗಾದ್ರೆ ಅದನ್ನು ಬಿಡ್ತಾರೆ. ಅವರೇನೋ ಡಿಲೀಟ್ ಮಾಡಿದ್ರು ಅವ್ರ ಅಕೌಂಟಿಂದ ಉಗಿಸ್ಕೊಂಡಿದ್ದ ನಂತರ. ಬಟ್ ಅವ್ರ ಉದ್ದೇಶ ನೆರವೇರ್ತಲ್ಲ, ಉದ್ದೇಶ ನೆರವೇರ್ತಲ್ಲ. ಇನ್ನು ಈ ಹಿಮಂತ ಬಿಸ್ವ ಶರ್ಮಾ ಇತಿಹಾಸವನ್ನು ತಿಳ್ಕೊಂಡ್ರೆ ನೀವು ಅಸಹ್ಯ ಹುಟ್ಟುಬಿಡುತ್ತೆ ನಿಮಗೆ. ಕಾಂಗ್ರೆಸ್ಸಿನಲ್ಲಿ ರಾಹುಲ್ ಗಾಂಧಿನ ಕಂಡ ತಕ್ಷಣನೇ ಗಡಗಡ ಗಡಗಡ ನಡುಗ್ತಾ ನಿಂತಿದ್ದಂತಹ ವ್ಯಕ್ತಿ, ನಡುಗ್ತಾ ಇದ್ದಂತಹ ವ್ಯಕ್ತಿ, ಆ ವ್ಯಕ್ತಿಯ ಮೇಲೆ, ಇದೇ ಹಿಮಂತ ಬಿಸ್ವ ಶರ್ಮಾ ಮೇಲೆ ಬಿಜೆಪಿ ಜಗತ್ತಿನ ಅತಿ ದೊಡ್ಡ ಭ್ರಷ್ಟಾಚಾರಿ ಅನ್ನುವಂಥ ಆರೋಪ ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, ಹಿಮಂತ ಬಿಸ್ವ ಶರ್ಮಾ ಮಾಡಿರುವ ಅವ್ಯವಹಾರಗಳು, ಲಂಚಕೋರತನವನ್ನ ಜನರಿಗೆ ತಿಳಿಸೋದಕ್ಕೆ ಬಿಜೆಪಿ ಒಂದು ಪುಸ್ತಕ ಬಿಡುಗಡೆ ಮಾಡಿತ್ತು. ಪುಸ್ತಕ ಪುಸ್ತಕ ಬಿಡುಗಡೆ ಮಾಡಿತ್ತು. ನೋಡಿ, ಈ ಕಾಂಗ್ರೆಸ್ಸಿನ ವ್ಯಕ್ತಿ, ಈ ಕಾಂಗ್ರೆಸ್ಸಿನ ಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಎಷ್ಟು ದೊಡ್ಡ ಭ್ರಷ್ಟ, ಒಂದು ಪುಸ್ತಕ ಮಾಡಬೇಕಾಯ್ತು, ಅಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಅದೇ ವ್ಯಕ್ತಿ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿಯನ್ನ ತೆಗಳಿ ಬಿಜೆಪಿಗೆ ಬಂದ ತಕ್ಷಣ washing machine, clean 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 clean, ಎಲ್ಲ ಕೇಸುಗಳು ಮಾಯ, ಎಲ್ಲ ಎನ್ಕ್ವೈರಿಗಳು ಮಾಯ. ಆ ಡೈಲಾಗ್ ಮರ್ತೇ ಹೋದ್ರು, ಜಗತ್ತಿನ ಅತಿ ದೊಡ್ಡ ಭ್ರಷ್ಟ ಅನ್ನೋದು. ಆ ಪುಸ್ತಕ ಎಲ್ಲಿದೆಯೋ ಗೊತ್ತಿಲ್ಲ, ಬಿಜೆಪಿಯವರು ಪ್ರಕಟ ಮಾಡಿದ್ದ ಪುಸ್ತಕ ಎಲ್ಲ ಹೋಯ್ತು. ಆದರೆ ಬಿಜೆಪಿಗೆ ಅನುಗುಣವಾಗಿ ನಡ್ಕೊಳ್ಬೇಕಾಯ್ತು ಹಿಮಂತ ಬಿಸ್ವ ಶರ್ಮಾ. ಏನೋ ಮುಸ್ಲಿಮರ ವಿರುದ್ಧ ದಾಳಿ ಮಾಡೋದು, ಮುಸ್ಲಿಮರ ವಿರುದ್ಧ ಟೀಕೆ ಮಾಡೋದು, ಕೆಟ್ಟ ಕೊಳಕ ರೀತಿಯಲ್ಲಿ ಟೀಕೆ ಮಾಡೋದು. ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದೀನಿ, ಸಂವಿಧಾನಬದ್ಧವಾದಂತಹ ಪೋಸ್ಟಲ್ಲಿದ್ದೀನಿ, ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದೀನಿ, ಎಲ್ಲರನ್ನೂ ಸಮಾನವಾಗಿ ನೋಡ್ತೀನಿ ಅಂತ ಅದನ್ನೆಲ್ಲವನ್ನೂ ಮರೆತು ದಿನ ಬೆಳಗಾದ್ರೆ ಮುಸ್ಲಿಮರ ವಿರುದ್ಧ ಪುಡಿ ರೌಡಿಗಳ ಹಾಗೆ ಮಾತಾಡೋದು, ಪುಡಿ ರೌಡಿಗಳ ಹಾಗೇನೆ. ಹಾದಿ ಬೀದಿ ಇವರೆಲ್ಲ ಇದಾರಲ್ಲ ಈ ಪುಡಿ ರೌಡಿಗಳು, ಅವನ್ಯಾವನೋ ಭಟ್ಟ, ಇನ್ಯಾವನೋ ಸೂಲಿಬೆಲೆ, ಇನ್ಯಾವನೋ ಈ ಎಂಥದಂಥದ್ದು ಕ್ರಿಮಿಗಳೆಲ್ಲ ಇದಾವಲ್ಲ, ಕೆರೆಹಳ್ಳಿ ಅಂತೆ ಪರಹಳ್ಳಿ ಅಂತೆ ಇನ್ಯಾವ್ದ್ಯಾವ್ದು ಇದಾವಲ್ಲ, ಆ ಲೆವೆಲ್ಗೆ ಮಾತಾಡೋದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು. ಅದು ಪ್ರಮಾಣ ಮಾಡಿರ್ತಾರಲ್ಲ, ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿರ್ತಾರೆ, ಎಲ್ಲರನ್ನೂ ನಾವು ಸಮವಾಗಿ ನೋಡ್ತೀವಿ, ಯಾವ ಭೇದ ಭಾವ ಮಾಡೋದಿಲ್ಲ, ಜಾತಿ ಲಿಂಗ ಧರ್ಮ ಯಾವ ಆಧಾರದ ಮೇಲೂ ನಾವು ಭೇದ ಭಾವ ಮಾಡೋದಿಲ್ಲ. ಪ್ರಮಾಣ ಮಾಡಿನೂ ಈ ಒಂದು ಕೆಲಸಗಳನ್ನು, ನೀಚತನವನ್ನು ತೋರಿಸ್ತಾರೆ. ಯಾಕೆಂದ್ರೆ ಅವ್ರಿಗೆ ಈ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಬೇಕಾಗಿಲ್ಲ ಇವರಿಗೆ ಸಂವಿಧಾನ. ಇವರೆಲ್ಲ ಆರ್ ಎಸ್ ಎಸ್ ಅನುಯಾಯಿಗಳು. ಆರ್ ಎಸ್ ಎಸ್ ಏನೇ ಹೇಳಿರೋದು ಮೊದಲಿಂದಲೂ, ನಾವು ಈ ದೇಶದ ಸಂವಿಧಾನ ಒಪ್ಪಲ್ಲ, ಈ ದೇಶದ ಬಾವುಟ ಒಪ್ಪಲ್ಲ, ಈ ದೇಶದ ಗೀತೆಯನ್ನು ಒಪ್ಪಲ್ಲ, ರಾಷ್ಟ್ರಗೀತೆ ಒಪ್ಪಲ್ಲ, ಏನು ಒಪ್ಪಲ್ಲ ನಾವು, ನಮ್ಗಿದ್ಯಾವುದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಅಸಮಾನತೆಯಿಂದ ಕೂಡಿರುವಂತಹ ಮನುಸ್ಮೃತಿ ಆಧಾರಿತ ಒಂದು ಸಂವಿಧಾನ. ಅಲ್ಲಿ ಬ್ರಾಹ್ಮಣರಿಗೆ ಎಲ್ಲವನ್ನು ಬಿಟ್ಟುಕೊಟ್ಟು ಮಿಕ್ಕವರೆಲ್ಲ ಅವರ ಗುಲಾಮರಾಗಿ ಬದುಕಬೇಕು. ಶೂದ್ರರು, ದಲಿತರು, ಅಸ್ಪೃಶ್ಯರು ಇವರಿಗೆ ವಿದ್ಯಾಭ್ಯಾಸವನ್ನೂ ಸಹ ಕೊಡಬಾರ್ದು, ಅವರನ್ನು ಗುಲಾಮರಲ್ಲೇ ಗುಲಾಮರಲ್ಲಾಗಿಡಬೇಕು, ಅವರನ್ನು ಊರಾಚೆ ಇಡಬೇಕು, ಮುಟ್ಟಕ್ಕೆ ಬಿಡಬಾರ್ದು, ಎಲ್ಲಿಗೂ ಬರಕ್ಕೆ ಬಿಡಬಾರ್ದು. ಅಂಥ ಒಂದು ಸಮಾಜದಲ್ಲಿ ನಾವು ಇರಬೇಕು, ಅದೇ ನಮಗೆ ಶ್ರೇಷ್ಠ ಸಮಾಜ. ಹಾಗಾಗಿ ಈ ದೇಶದ ಸಂವಿಧಾನವನ್ನು ನಾವು ಒಪ್ಪಲ್ಲ ಅಂತ ಆರ್ ಎಸ್ ಎಸ್ ಓಪನ್ ಆಗಿ ಹೇಳ್ಕೊಂಡಿದೆ, ಈ ದೇಶದ ಸಂವಿಧಾನವನ್ನು ಒಪ್ಪಲ್ಲ ಅಂತ, ಒಪ್ಪಲ್ಲ ಅಂತ, ಮನುಸ್ಮೃತಿನೇ ನಮಗೆ ಬೇಕಾಗಿರೋದು ಅಂತ ಓಪನ್ ಆಗಿ ಹೇಳ್ಕೊಂಡಿದೆ, ಓಪನ್ ಆಗಿ ಹೇಳ್ಕೊಂಡಿದೆ. ಅದರ ಅನುಯಾಯಿಗಳು ಇವರೆಲ್ಲ. ಹಾಗಾಗಿ ಇವರು ಸಂವಿಧಾನದ ಮೇಲೆ ಮಾಡುವಂತಹ ಪ್ರಮಾಣ ವಚನ ಇರುತ್ತಲ್ಲ, ಅದು ಸುಳ್ಳೇ ಸುಳ್ಳೇ, ಅದು ಸುಳ್ಳು ಸುಳ್ಳೇ ಪ್ರಮಾಣ ಮಾಡ್ತಾರೆ. ಯಾಕೆಂದ್ರೆ ಅನಿವಾರ್ಯತೆ, ಆ ಸಂವಿಧಾನ ಇವತ್ತಿದೆ, ಅದನ್ನು ಮುಟ್ಟೋಕೆ ಹೋದರೆ ಇವರ ಕತೆ ಮುಗಿಯುತ್ತೆ. ಆ ಭಯಕ್ಕೆ ಸದ್ಯಕ್ಕೆ ಸುಮ್ಮನೆ ಹಂಗೆ ಅದರ ಮೇಲೆ ಪ್ರಮಾಣ ವಚನ ಅದನ್ನು ಫಾಲೋ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡು ಓಡಾಡೋದು ಅಷ್ಟೇ. ಅದರ ನಡುವೆ ಇಂತಹ ನೀಚತನವನ್ನು ಮಾಡ್ತಾರೆ. ಅದಕ್ಕೆ ಪ್ರಶಾಂತ್ ಭೂಷಣ್ ಒಂದು ಟ್ವೀಟ್ ಮಾಡಿ ಹೇಳಿದ್ರು, ಈ ವಿಚಾರವಾಗಿ supreme court suo motu case ತೆಗೆದುಕೊಳ್ಳಬೇಕು. ಇದೇ ಕೆಲಸವನ್ನು ಬೇರೆ ಪಕ್ಷದವರು ಯಾರಾದರೂ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಯು ಎ ಪಿ ಎ ಬಿದ್ದಿರೋದು ಅಂತ. ನಿಜವಾಗ್ಲೂ ಯು ಎ ಪಿ ಎಗೆ ಅರ್ಹವಾದಂತಹ ವಿಡಿಯೋ ಅದು. ಮುಸ್ಲಿಮರನ್ನ ನೇರವಾಗಿ ಶೂಟ್ ಮಾಡಿ ಬಿಸಾಕ್ತೀನಿ, ಬೇಟೆ ಆಡ್ತೀನಿ ಅನ್ನೋ ರೀತಿಯಲ್ಲಿ ತೋರಿಸುವಂತಹ ಒಂದು ವಿಡಿಯೋ ಅದು. ಅರ್ಥ ಮಾಡ್ಕೊಳ್ಳಿ, ಇವರ ರಾಜಕೀಯವನ್ನು ಅರ್ಥ ಮಾಡ್ಕೊಳ್ಳಿ, ಇವರು ಈ ದೇಶನ ಏನು ಮಾಡೋಕೆ ಹೊರಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ, ಇವರ ಗುರಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮುಸ್ಲಿಮರು ಕೇವಲ ನೆಪ ಮಾತ್ರ, ಅಂತಿಮ ಗುರಿ ದಲಿತರು. ಯಾಕೆಂದ್ರೆ ದಲಿತರನ್ನ ಗುಲಾಮಗಿರಿಯಲ್ಲಿ ಇಡಬೇಕು ಅನ್ನೋದೇ ಇವರ ಪುರಾಣಗಳು, ಇವರ ಮನುಸ್ಮೃತಿ. ಅದನ್ನೇ ಇವರು ಈ ದೇಶದ ಮೇಲೆ ಸಂವಿಧಾನದ ರೀತಿಯಲ್ಲಿ ಹೇರಬೇಕು ಅಂತ ಕನ್ಸು ಕಾಣ್ತಾ ಇರೋದು. ಅದನ್ನೇ ಇವರು ಹಿಂದೂ ರಾಷ್ಟ್ರ ಅಂತ ಕರೆಯೋದು ಅಷ್ಟೇ, ಇನ್ನೇನಿಲ್ಲ. ಅದೇ ಹಿಂದೂ ರಾಷ್ಟ್ರ ಅಷ್ಟೇ. ಸೊ ಇದಿಷ್ಟು ಅಸ್ಸಾಂನಿಂದ ಬರ್ತಿರುವಂತಹ ಅತ್ಯಂತ ಕೊಳಕು ಮನಸ್ಥಿತಿಯ ಒಂದು ಘಟನೆಯ ವಿವರಗಳು. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.